ಈ ಹೃದಯಾಘಾತಗಳ ಹೆಚ್ಚು ಆಗ್ತಾ ಇರ್ತಕ್ಕಂಥದ್ದು ಮತ್ತು ಹಠಾತ್ ಮರ ಆ, ಏನು ಮರಣಗಳು, ಸಾವುಗಳು ಆಗ್ತಾ ಇರ್ತಕ್ಕಂಥದ್ದು, ಅದ್ರ ಬಗ್ಗೆ ನಾವು ಒಂದು ಪ್ರತ್ಯೇಕವಾಗಿ ಆ, ಒಂದು ತನಿಖೆಯನ್ನ, ವರದಿಯನ್ನ ನೀಡಬೇಕು ಅಂತ ಹೇಳಿ ನಾವು ಏನು ನಮ್ಮ ಆ, ಜಯದೇವ ನಿರ್ದೇಶಕರ ಅಡಿಯಲ್ಲಿದ್ದಂಥ ಸಮಿತಿಯನ್ನು ಮೊದಲೇ ರಚನೆ ಆಗಿತ್ತು. ಆ, ಆ ಒಂದು ಸಮಿತಿಗೆ ಇದನ್ನು ಕೂಡ ವಹಿಸಿದ್ದು. ಯಾಕಂದ್ರೆ ಅವ್ರಿಗೆ ಎಲ್ಲಾ ರೀತಿಯ ಒಂದು ಆ, ಕಾರ್ಯಕ್ಷಮತೆ ಎಲ್ಲ ಇ- ಇರೋದ್ರಿಂದ ಮತ್ತು ಇದು ಈ ವಿಚಾರ ಅವ್ರಿಗೆ ನೇರವಾಗಿ ಸಂಬಂಧ ಇರೋದ್ರಿಂದ ಅವ್ರಿಗೆ ನೀವೇ ಇದನ್ನ ಮಾಡ್ಕೊಡಿ ಅಂತ ಹೇಳಿದ್ದು. ಅದರಿಂದ ರವೀಂದ್ರನಾಥ್ ಅವರು ಮತ್ತು ಅವ್ರ ಜೊತೆ ಇದ್ದಂಥ ಟೀಮ್ ಎಲ್ಲ ಹಾಸನಲ್ಲಿರ್ತಕ್ಕಂಥ ಎಲ್ಲ ಅಲ್ಲಾಗಿರುವಂತ ಮೇ ಜೂನ್ ತಿಂಗಳಲ್ಲಿ ಹೃದಯಾಘಾತಗಳು ಅಥವಾ ಸಾವುಗಳೇನಾಗಿದೆ ಅದರ ಬಗ್ಗೆ ಅವರು ಒಂದು ತನಿಖೆಯನ್ನ ಮಾಡಿ ಈಗ ವರದಿ ಕೊಟ್ಟಿದ್ದಾರೆ. ಆ ವರದಿಯ ಒಂದು ಆ, ಆ, ವರದಿಯ ರಿಪೋರ್ಟ್ ಅನ್ನ ನಿಮ್ಗೆ ವಾಟ್ಸ್ಆಪ್ ಮುಖಾಂತರ ನಾನು ಕಳಿಸ್ಕೊಡ್ತೀನಿ, ಆಯ್ತಾ? ಆ, ನಿಮ್ಗೆಲ್ರೂ ಕೂಡ ಇದು ಪ್ರತ್ಯೇಕವಾಗಿ ಕಳಿಸ್ಕೊಡ್ತೀನಿ. ಈಗ ಇದರಲ್ಲಿ ಏನಂತ ಹೇಳಿದ್ರೆ, ಒಟ್ಟು ಇಪ್ಪತ್ನಾಲ್ಕು ಸಾವುಗಳು ಮೇ ಜೂನ್ ತಿಂಗಳಲ್ಲಿ ಹಾಸನ್ ಜಿಲ್ಲೆಯವರು ಹಾಸನ್ ಜಿಲ್ಲೆಯವರು ಆಗಿರುವಂಥದ್ದು ತಮಗೂ ಕೂಡ ಗೊತ್ತಿರುವಂತ ವಿಷಯ. ಅದನ್ನ ಆ ಒಂದು ಇಪ್ಪತ್ನಾಲ್ಕು ಸಾವುಗಳನ್ನ ಅವರು ಆ, ಅವರ ಒಂದು ಎನ್ಕ್ವೈರಿ ಮಾಡಿದ್ದಾರೆ. ಅದರಲ್ಲಿ ನಲವತ್ತೈದು ವರ್ಷಕ್ಕಿಂತ ಕಮ್ಮಿ ಇರೋರು ಹದಿನಾಲ್ಕು ಜನ, ಆಮೇಲೆ ನಲವತ್ತೈದು ವರ್ಷಕ್ಕಿಂತ ಹೆಚ್ಚಿರೋರು ಹತ್ತು ಜನ ಅಂತ ಅವರು ಆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಸೊ ಈ ಯಾವ ಕಾರಣಕ್ಕೋಸ್ಕರ ಇವ್ರು ತೀರ್ಕೊಂಡಿದ್ದಾರೆ ಅಂತ ಗೊತ್ತಾದಾಗ ಇದರಲ್ಲಿ ಇಪ್ಪತ್ನಾಲ್ಕರಲ್ಲಿ ನಾಲ್ಕು ಜನ ಅವರು ಈ ಕಾರ್ಡಿಯಾಕ್ ಸಂಬಂಧಪಟ್ಟಿರ್ತಕ್ಕಂಥ ಮರಣ, ಸಾವು ಅಲ್ಲ ಅಂತ ಹೇಳಿದ್ದಾರೆ. ಅಂದ್ರೆ ನಾನ್ ಕಾರ್ಡಿಯಾಕ್ ಡೆತ್ಸ್ ನಾಲ್ಕು, ಇಪ್ಪತ್ನಾಲ್ಕರಲ್ಲಿ ನಾಲ್ಕು.
ಎಷ್ಟು ನಾಲ್ಕು.
ಒಬ್ರು ಅವ್ರಿಗೆ ಕ್ರಾನಿಕ್ ಕಿಡ್ನಿ ಡಿಸೀಸ್ ಇತ್ತು, ಇನ್ನೊಬ್ರು ರಸ್ತೆ ಅಪಘಾತ, ಇನ್ನೊಬ್ಬರಿಗೆ ಅಕ್ಯೂಟ್ ಗ್ಯಾಸ್ಟ್ರೋಎಂಟ್ರೈಟಿಸ್, ಆಮೇಲೆ ಇನ್ನೊಬ್ಬರಿಗೆ ಸಸ್ಪೆಕ್ಟೆಡ್ ಎಲೆಕ್ಟ್ರಿಕ್ಯೂಷನ್. ಇದು ಇಪ್ಪತ್ನಾಲ್ಕು ನಾಲ್ಕು ಪ್ರ- ಅದು ಪ್ರತ್ಯೇಕ ಆಗ್ತದೆ. ಅದರಲ್ಲಿ ಆ, ಹತ್ತು ಅದು ನೇರವಾಗಿ ಕಾ ಅಂದ್ರೆ ಹೃದಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಾವುಗಳಂತ ಅವ್ರು ಹೇಳಿದ್ದಾರೆ. ಹತ್ತು ಕನ್ಫರ್ಮ್ ಕಾರ್ಡಿಯಾಕ್ ಡೆತ್ಸ್, ಆಯ್ತಾ? ಆ ಹತ್ತರಲ್ಲಿ ಮೂರು ಜನ ಅವ್ರಿಗೆ ಮೊದಲೇ ಅವ್ರಿಗೆ ಹೃದಯದ ಒಂದು ರೋಗಗಳಿತ್ತು ಅವ್ರಿಗೆ. ಒಬ್ರಿಗೆ ಬೈಪಾಸ್ ಸರ್ಜರಿ ಆಗಿತ್ತು, ಇನ್ನೊಬ್ಬರಿಗೆ ಆಂಜಿಯೋಪ್ಲಾಸ್ಟಿ ಆಗಿತ್ತು, ಇನ್ನೊಬ್ಬರಿಗೆ ಆ, ಅವ್ರಿಗೆ ಕಾರ್ಡಿಯೋಮಯೋಪತಿ ಆ ಒಂದು ಕಾರಣ ಅ- ಅದು ಅವ್ರ ಅವರು ಡೆತ್ ಆಗೋದಕ್ಕೆ ಪ್ರೀ ಎಕ್ಸಿಸ್ಟಿಂಗ್ ಮೊದಲೇ ಇದ್ದಂತ ಆ, ಅವ್ರಿಗೆ ಹೃದಯದ ಒಂದು ಕಾಯಿಲೆ ರೋಗಗಳಿತ್ತು. ಇನ್ನು ಏಳು ಜನರಲ್ಲಿ ಈ ಹತ್ತರಲ್ಲಿ ಮೂರು ಮೊದಲೇ ಇತ್ತು, ಏಳರಲ್ಲಿ ಅವ್ರಿಗೆ ನಾಲ್ಕರಲ್ಲಿ ಆಟಾಪ್ಸಿ ಮಾಡಿ ಮಾಹಿತಿ ನಮ್ಮ ಹತ್ರ ಇದೆ ಮತ್ತು ಮೂರರಲ್ಲಿ ಇ ಸಿ ಜಿ ಒಂದು ಮಾಹಿತಿ ಆಧಾರದ ಮೇಲೆ ಹೃದಯಾಘಾತ ಆಗಿದೆ ಅಂತ ಹೇಳಿದ್ದಾರೆ. ಸೊ ಒಟ್ಟು ಈ ಹತ್ತು ಹತ್ತಕ್ಕೆ ಸಂಬಂಧಪಟ್ಟಂತ ಒಂದು ಈ ತರ ಇದೆ. ಇನ್ನು ಇನ್ನು ಉಳಿದಿರುವಂತಹ ಹತ್ತೇನಿದೆ ಅದು ಹೃದಯಾಘಾತದಿಂದ ಆ, ಮರಣ ಆಗಿದೆ ಅಂತ ಅದು ಸಂಭವಿಸಬಹುದು ಅಂತ ಹೇಳಿದ್ದಾರೆ. ಸಂಭವನೀಯ ಹೃದಯಾಘಾತದ ಮರಣ ಅಂತಾನೆ ಹೇಳ್ಬೋದು. ಅದರಲ್ಲಿ ಬೇರೆ ಬೇರೆ ಎಲ್ಲರಲ್ಲೂ ಅಲ್ಲಿ ಬಹುತೇಕ ಜನರಲ್ಲಿ ಅವ್ರಿಗೆ ಆ, ಬೇರೆ ಒಂದು ರಿಸ್ಕ್ ಫ್ಯಾಕ್ಟರ್ಸ್ ಕೂಡ ಇತ್ತು. ಅಂದ್ರೆ ಅವ್ರಿಗೆ ಏನು ಸ್ಮೋಕ್ ಸ್ಮೋಕಿಂಗ್ ಅಭ್ಯಾಸ ಅಥವಾ ಮಧುಮೇಹ, ರಕ್ತದ ಒತ್ತಡ ಅಥವಾ ಈ ಒಬೆಸಿಟಿ ಅಂತ ಏನ್ ಹೇಳ್ತೀವಿ, ಆಮೇಲೆ ಅವರ ಒಂದು ಫ್ಯಾಮಿಲಿ ಹಿಸ್ಟ್ರಿ ಇತ್ತು ಮತ್ತು ಆಲ್ಕೋಹಾಲ್ ಅದರ ಒಂದು ಅಭ್ಯಾಸಗಳು ಕೂಡ ಇತ್ತು. ಸೊ ಈ ರಿಸ್ಕ್ ಫ್ಯಾಕ್ಟರ್ಸ್ ಇವರಲ್ಲಿ ಎಲ್ಲರಲ್ಲೂ ಕೂಡ ಕಂಡು ಬಂದಿದೆ. ಹೆಚ್ಚಾಗಿದೆಯಾ ದಿಢೀರಾಗಿ ಅಂತ ಒಂದು ದೊಡ್ಡ ಸುದ್ದಿ ಆಯ್ತು. ಹಾಸನ ಜಿಲ್ಲೆಯಲ್ಲಿ ಇದು ಏಕ್ದಮ್ ಇದು ಹೆಚ್ಚಾಗ್ತಾ ಇದೆ, ಆ, ಆ, ಹೆಚ್ಚು ಜನ ತೀರ್ಕೊಳ್ತಾ ಇದ್ದಾರೆ ಅಂತ ಒಂದು ಆ, ಬಹಳಷ್ಟು ಜನರಲ್ಲಿ ಆತಂಕ ಸೃಷ್ಟಿಯಾಯ್ತು. ಈಗ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಸ್ವಿದು ಮತ್ತು ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿದು ನಾವು ಹೋಲಿಕೆ ಮಾಡಿದ್ದೀವಿ. ಆ ಹೋಲಿಕೆ ಆಧಾರದ ಮೇಲೆ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಇದೇ ಎರಡು ತಿಂಗಳ ಅವಧಿಯಲ್ಲಿ ಹತ್ತೊಂಬತ್ತು ಜನ ಈ ಆ, ತೀರೋಗಿದ್ರು. ಈಗ ಇಪ್ಪತ್ತು ಜನ ತೀರೋಗಿದ್ದಾರೆ ಅಂತ ಇದೆ. ಸೊ ಅದರಿಂದ ಅದೇನು ಆ, ಹೆಚ್ಚಿಗೆ ಆಗಿದೆ ಅಂತ ಹೋದ ವರ್ಷ ಹೋಲಿಕೆ ಮಾಡಿದಾಗ ಕಂಡು ಬರೋದಿಲ್ಲ. ಮತ್ತು ಈ ವರ್ಷ ನೀವು ಜನವರಿಯಿಂದ ಜೂನ್ವರೆಗೂ ನಾವು ನೋಡಿದೀವಿ, ಅದರಲ್ಲೂ ಕೂಡ ಈ heart attack ಇಂದ ತೀರ್ಕೊಂಡಿದ್ದಾರೆ ಅಂತ ಏನು ಸಂಖ್ಯೆ ಇದೆ, ಅದು ಏನು ಹೆಚ್ಚು ಆಗಿದೆ ಅಂತ ಎಲ್ಲೂ ಕಂಡು ಬಂದಿಲ್ಲ. ಜನವರಿಲಿ ಹನ್ನೊಂದು ಜನ ತೀರೋಗಿದ್ರು, ಫೆಬ್ರವರಿ ಹತ್ತು ಜನ, ಮಾರ್ಚ್ ಅಲ್ಲಿ ಹತ್ತು, ಏಪ್ರಿಲ್ ಒಂಬತ್ತು, ಮೇ ಅಲ್ಲಿ ಒಂಬತ್ತು, ಜೂನ್ ಅಲ್ಲಿ ಹನ್ನೊಂದು. ಸೊ ಇದರಿಂದ ಏನು ಆ, ಒಂದು ಆಶ್ಚರ್ಯ ಪಡುವಂತ ಸಂಖ್ಯೆ ಏನು ಅದು ಹೇಗೆ ಸಡನ್ ಆಗಿ ಹೆಚ್ಚಾಗಿರುವಂತದ್ದು ಎಲ್ಲೂ ಕೂಡ ಕಂಡು ಬರ್ತಾ ಇಲ್ಲ.